ಗೈಸ್, ನಾನು ಮಾಡಿರೋಂಥ ತಪ್ಪು ನೀವೇನಾದರೂ ಮಾಡಿದ್ರೆ ನಿಮ್ಮ ಚಾನಲ್ ಏನಿದೆ ಒಂದೇ ದಿನದಲ್ಲಿ ಏನಿದೆ ಡಿಲೀಟ್ ಆಗಿ ಹೋಗುತ್ತೆ. ಏನಪ್ಪ ಅಂತಂದರೆ ಈಗಂತ ತಿಳಿಸ್ಕೊಡ್ತೀನಿ. ಹಾಗೇನೆ ಗೈಸ್, ಹೋದ ವಿಡಿಯೋದಲ್ಲಿ ಏನಿದೆ ಸ್ಟ್ರೈಕ್ ಬಂದ್ಬಿಡ್ತು. ಏನಪ್ಪ ಅಂತಂದರೆ ಹೋದ ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೆಪ್ಪ ಅಂತಂದರೆ ಗೈಸ್, ಕಲರ್ ಟ್ರೇಡಿಂಗಲ್ಲಿ ಎಷ್ಟು ಜನ ಅಂತಂದರೆ ಗೈಸ್ ಲಾಸ್ ಆಗಿದ್ದಾರೆ, ಏನೇನು ಮನೆಯೆಲ್ಲ ಮಾರ್ಕೊಂಡಿದ್ದಾರೆ, ಬೀದಿಗೆ ಬಂದಿದ್ದಾರೆ ಅಂತ ವಿಡಿಯೋ ಮಾಡಿದ್ದೆ. ಏನಪ್ಪ ಅಂದರೆ ಜಾಸ್ತಿ ಜನ ಅದಕ್ಕೆ ಅಡಿಕ್ಟ್ ಆಗಿದ್ದರು. ಅದಕ್ಕೆ ಸ್ಪೆಷಲಾಗಿ ಒಂದು ವಿಡಿಯೋ ಮಾಡಿದ್ದೆ, ಏನಪ್ಪ ರಿಯಾಲಿಟಿ ಅಂತ, ಕಲರ್ ಟ್ರೇಡಿಂಗ್ ಬಗ್ಗೆ ಏನು ಸ್ಕ್ಯಾಮ್ ನಡೀತಿದೆ ಅಂತ. ಅದನ್ನೆಲ್ಲ ಪ್ರೂಫ್ಸು ಸಮೇತ ಎಲ್ಲ ತೋರಿಸಿದ್ದೀನಲ್ವ. ಇವರು ಯೂಟ್ಯೂಬರು ಏನು ಅಂದ್ಕೊಂಡಿದ್ದಾರಪ್ಪ ಅಂತಂದರೆ, ನಾನೇನಿದ್ದೀನಿ ಕಲರ್ ಟ್ರೇಡಿಂಗ್ನ ಅಂದರೆ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಏನಿದ್ದಾರೆ ಇವರು ನನಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನಿದೆ ಕೊಟ್ಟಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಗ್ಗೆ ಮಾತಾಡೋಣಂತೆ. ಏನು ಏನಕ್ಕೆ ಕೊಡ್ತಾರೆ ಯೂಟ್ಯೂಬರು ಅಂತಂದರೆ ಯೂಟ್ಯೂಬ್ ಟೀಮ್ ಕಡೆಯಿಂದ ಬಂದಿರೋದಂಥದ್ದು. ಏನಪ್ಪ ಅಂತಂದರೆ ಅವರು ಏನು ಅನ್ಕೊಂಡಿದ್ದಾರೆ ಅಂತಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೆದಿದೆ ಅಷ್ಟೇ ಗೈಸ್. ಈ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದರೆ ಏನಿದೆ ನಿಮ್ಮ ಚಾನಲ್ ಏನಿದೆ ಡಿಲೀಟ್ ಆಗೋಗುತ್ತೆ ಒಂದೆರಡು ದಿನದಲ್ಲಿನೇ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ನನಗೆ ಏನಿದೆ ನಮ್ಮ ವೀಡಿಯೋಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದ ತಕ್ಷಣ ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ಗೈಸ್. ಯೂಟ್ಯೂಬ್ ಅವ್ರ ಕಡೆಯಿಂದ ಏನಿದೆ ವಾರ್ನಿಂಗ್ ಸ್ಟ್ರೈಕ್ ಬಂದಿದೆ ಅಷ್ಟೇ ಗೈಸ್. ಏನಪ್ಪ ಅಂತಂದರೆ ಈ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನಕ್ಕೆ ಕೊಡ್ತಾರೆ ಅಂತಂದರೆ ಗೈಸ್, ಯೂಟ್ಯೂಬರು ನೀವೇನಿದ್ದೀರಾ I D selling ಆಗಿರ್ಬೋದು ಅಥವಾ ಏನೇ ಆದರೂ ಅಂತಂದರೆ ಗೈಸ್ ಬೇರೆ ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಬಾರ್ದು ಅಷ್ಟೇ. ನೀವು ಯೂಟ್ಯೂಬಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟಿ ಏನಾದರೂ ಮಾಡಿದ್ರೆ ನಿಮ್ಮ ವೀಡಿಯೋದಲ್ಲಿ ಆಯಿತು, ನಿಮ್ಮ ತಮ್ಲೈನಲ್ಲಿ ಏನಾದರೂ ನಿಮ್ಮ ತಮ್ಲೈನಲ್ಲಿ ಏನಾದರೂ ಗೈಸ್ ನೀವೇನಾದರೂ ಕೆಟ್ಟದಾಗಿ ಏನಾದರೂ ಎಡಿಟ್ ಮಾಡಿ ಹಾಕಿದ್ರೆ ವ್ಯೂಸ್ಗೋಸ್ಕರ ಏನಾದರೂ ಆ ಥರ ಏನಾದರೂ ನೀವು ತಮ್ಲೈನಲ್ಲಿ ಹಾಗೇನೆ ನಿಮ್ಮ ವೀಡಿಯೋದಲ್ಲಿ ಏನಾದರೂ ತೋರಿಸಿದ್ರೆ ಗೈಸ್ ನಿಮ್ಗೇನಿದೆ ಗೈಸ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನಿದೆ ಬಿದ್ದುಬಿಡುತ್ತೆ ನಿಮ್ಮ ವೀಡಿಯೋಗೆ. ಆ ಯೂಟ್ಯೂಬರ್ ಏನಿದ್ದಾರೆ ಮೊದಲು ವಾರ್ನಿಂಗ್ ಸ್ಟ್ರೈಕ್ ಬರುತ್ತೆ ಅಷ್ಟೇ, ಅದರಿಂದ ನಿಮ್ಗೆ ಏನಾಗಲ್ಲ. ಏನಪ್ಪ ಅಂದರೆ ನಿಮ್ಮ ಚಾನಲ್ಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಷ್ಟೇ. ಅದಾದಮೇಲೆ ಏನಿದೆ ನೀವು ಪದೇ ಪದೇ ಅದನ್ನೇ ತಪ್ಪು ಮಾಡ್ಕೊತ ಹೋದರೆ ಏನಿದೆ ಆ ಮೂರು ನಾಲ್ಕು ಸ್ಟ್ರೈಕ್ ಏನಿದೆ ಕೊಟ್ಬಿಡ್ತಾರೆ ಯೂಟ್ಯೂಬರ್ ಏನಿದ್ದಾರೆ. ನೀವೇನಾದರೂ ಅದೇ ಪದೇ ಪದೇ ಅದನ್ನೇ ತಪ್ಪು ಮಾಡೋಕೆ ಹೋಗ್ಬಾರ್ದು ಅಷ್ಟೇ. ಏನಪ್ಪ ಅಂತಂದರೆ ಗೈಸ್, ನಾನೇ ತಪ್ಪು ಮಾಡಿದ್ದೀನ, ನಾನೇನು ತಪ್ಪು ಮಾಡಿಲ್ಲ. ಏನಪ್ಪ ಅಂತಂದರೆ ನಾನು ಏನು ತಪ್ಪು ಮಾಡಿಲ್ಲ ಗೈಸ್. ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿರೋರಿಗೆ ಏನಪ್ಪ ಅಂತಂದರೆ ಗೈಸ್ ಸೋಷಿಯಲ್ ಮೀಡಿಯಾ ಹಾಗೇನೆ ಗೈಸ್ ತುಂಬ ಜನ ಏನಿದ್ದಾರೆ ಪ್ರಮೋಟ್ ಮಾಡ್ತಾವ್ರೆ. ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಕೂಡ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತಾವ್ರೆ ಗುರು. ಏನಂತಂದರೆ ಕಲರ್ ಟ್ರೇಡಿಂಗಲ್ಲಿ ಹೇಗೆ ನೀವು ಅಂತಂದರೆ ಗೈಸ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡ್ತಾ ಇದ್ದಾರೆ ಕಲರ್ ಟ್ರೇಡಿಂಗಲ್ಲಿ ಓಪನ್ ಆಗಿ. ಏನಪ್ಪ ಅಂದರೆ ಅವ್ರ ವೀಡಿಯೋಗೆ ಸ್ಟ್ರೈಕ್ ಕೊಡ್ತಾ ಇಲ್ಲ. ನಾನು ನನ್ನ ವೀಡಿಯೋದಲ್ಲಿ ನಿಮಗೆ ಕಲರ್ ಟ್ರೇಡಿಂಗ್ ಮಾಡ್ಕೊಳ್ಳಿ, ಏನಪ್ಪ ಅಂದರೆ ಕಲರ್ ಟ್ರೇಡಿಂಗಲ್ಲಿ ಇದರಲ್ಲಿ ಬಂದು ಅಕೌಂಟ್ ಕ್ರಿಯೇಟ್ ಮಾಡಿ ರಿಜಿಸ್ಟರ್ ಮಾಡಿ ಇದರಲ್ಲಿ ನಿಮ್ಮ ದುಡ್ಡು ಹಾಕಿ ಹಾಳಾಗೋಗಿ ಅಂತ ಏನಾದರೂ ಹೇಳ್ತಾ ಇದ್ದೀನ? ನಿಮ್ಗೆ ಏನು ಹೇಳ್ತಾ ಇದ್ದೀನಿ ನಾನು, ಏನಪ್ಪ ಸ್ಕ್ಯಾಮ್ ನಡೀತಾ ಇದೆ ಈ ಟ್ರೇಡಿಂಗಲ್ಲಿ, ನೀವು ಇದನ್ನೆಲ್ಲ ಮಾಡೋಕೆ ಹೋಗ್ಬಾರ್ದು ಅಂತ ನಾನೇನಿದ್ದೀನಿ ನಿಮ್ಮ ಅಂತಂದರೆ ಗೈಸ್ ನಿಮಗೋಸ್ಕರ ಸೇಫ್ಟಿಗೋಸ್ಕರ ಏನಿದೆ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಆದರೆ ಯೂಟ್ಯೂಬರ್ ಏನು ಅನ್ಕೊಂಡವ್ರೆ ಅಂತಂದರೆ ನಾನು ಬೆಟ್ಟಿಂಗ್ ಆ್ಯಪ್ಸ್ ಆಗಿನೇ ಕಲರ್ ಟ್ರೇಡಿಂಗ್ನ ಏನಂತಂದರೆ ಪ್ರಮೋಟ್ ಮಾಡ್ತಿದ್ದೀನಿ ನಾನು ವೀಡಿಯೋದಲ್ಲಿ ಅಂದ್ಕೊಂಡು ನನಗೇನಿದೆ ಸ್ಟ್ರೈಕ್ ಕೊಟ್ಟಿದ್ದಾರೆ. ಆದರೆ ಓಕೆ, ನನಗೇನು ಸ್ಟ್ರೈಕ್ ಕೊಟ್ಟಿದ್ದಾರೆ, ಓಕೆ ಬರಲಿ, ನಾನೇನು ತಪ್ಪು ಮಾಡಿಲ್ಲ ಆದ್ರೂ ಸ್ಟ್ರೈಕ್ ಕೊಟ್ಟಿದ್ದಾರಲ್ವ, ಪರವಾಗಿಲ್ಲ. ಆದರೆ ಏನಪ್ಪ ಅಂದರೆ ತುಂಬ ಜನ ಯೂಟ್ಯೂಬಲ್ಲಿ ಯೂಟ್ಯೂಬರ್ ಏನಿದ್ದಾರೆ ಕಲರ್ ಟ್ರೇಡಿಂಗ್ ಬಗ್ಗೆ ಏನಂತಂದರೆ ಗೈಸ್ ವೀಡಿಯೋ ಮಾಡಿ ಹೇಗಂತ ಹೇಳ್ಕೊಡ್ತಾ ಇದ್ದಾರೆ. ಹಾಗೇನು ಗೈಸ್ ಆತ ವೀಡಿಯೋಗಳನ್ನ ಹಾಕ್ತಾ ಇದ್ದಾರೆ, ಅವ್ರಿಗೆ ಸ್ಟ್ರೈಕ್ ಕೊಡ್ತಾ ಇಲ್ಲ ಯೂಟ್ಯೂಬರ್. ಇದಕ್ಕೆ ನನಗೆ ಏನಪ್ಪ ಅಂದರೆ ಕೋಪ ಬರ್ತಿರೋದು ಯೂಟ್ಯೂಬರ್ ಮೇಲೆ ಗೈಸ್. ಇದು ಹೇಗಾಯ್ತಪ್ಪ ಅಂತಂದರೆ ಗೈಸ್ ಏನಪ್ಪ ಅಂದರೆ ನಾನು ಏನು ತಪ್ಪೇ ಮಾಡಿಲ್ಲ ಗೈಸ್. ನಾನೇನಾದರೂ ಪ್ರಮೋಟ್ ಮಾಡ್ತಿದ್ದೀನ? ಈಗ ಯೂಟ್ಯೂಬಲ್ಲಿ ಹೋಗಿ ವೀಡಿಯೋಸ್ ಏನಾದರೂ ನೀವೇನಾದರೂ ಸರ್ಚ್ ಮಾಡಿದ್ರೆ ಕಲರ್ ಟ್ರೇಡಿಂಗ್ ಬಗ್ಗೆ ಏನಿದ್ದಾರೆ ತುಂಬ ಜನ ಯೂಟ್ಯೂಬರ್ಸ್ ಏನಿದ್ದಾರೆ, ಚೂತಿಯ ಯೂಟ್ಯೂಬರ್ಸ್ ಕಾಣ್ತಾರೆ ನಿಮಗೆ. ಏನಪ್ಪ ಅಂದರೆ ಅವರು ಕಲರ್ ಟ್ರೇಡಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಿರ್ತಾರೆ, ಹಾಗೆಯೇ ಅದರಲ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೂಡ ಕೊಡ್ತಿರ್ತಾರೆ. ಅವರು ವೀಡಿಯೋಗೆ ಏನಿದೆ ಸ್ಟ್ರೈಕ್ ಕೊಡಲ್ಲ, ಏನು ಮಾಡಲ್ಲ ಇವರು. ನಾವೇನಿದೀವಿ ಅವರು ಎದುರಿಗೆ ಅಂತಂದರೆ ಗೈಸ್ ಈ ಥರ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ ಅಂತಂದು ನಾವೇನಾದರೂ ನಿಮ್ಮ ಸೇಫ್ಟಿಗೋಸ್ಕರ ವೀಡಿಯೋ ಮಾಡಿದ್ರೆ ನಮಗೆ ಏನಿದೆ ಯೂಟ್ಯೂಬರು ಸ್ಟ್ರೈಕ್ ಕೊಡ್ತಾರೆ. ನೀವೇ ಹೇಳಿ ಗೈಸ್, ಯೂಟ್ಯೂಬವರು ಏನಾದರೂ ಯೂಟ್ಯೂಬ್ ಕ ಟೀಮ್ ಕಡೆಯಿಂದ ತಪ್ಪಲ್ವ ಗೈಸ್? ಅವರು ಅರ್ಥ ಮಾಡ್ಕೊಬೇಕು. ಅವರು ಸರಿಯಾಗಿ ಯೂಟ್ ವೀಡಿಯೋನ ಸರಿಯಾಗಿ ನೋಡ್ಬಿಟ್ಟು ಏನಿದೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಡಲಿ, ನಾನೇನಾದರೂ ಪ್ರಮೋಟ್ ಮಾಡಿದರೆ ಬೆಟ್ಟಿಂಗ್ ಆ್ಯಪ್ಸ್ನ ಕೊಡಲಿ. ನಾನೇನಿದ್ದೀನಿ ಅವ್ರ ರಿಯಾಲಿಟಿನೇ ತೋರಿಸ್ಕೊಟ್ಟಿದ್ದೀನಿ ಗೈಸ್. ಅವ್ರು ಏನೇನು ಮಾಡ್ತಾಯಿದ್ದಾರೆ, ನಿಮ್ಮನ್ನ ಹೇಗೆ ಚೂದಿಯ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಯೂಟ್ಯೂಬರ್ ಏನಿದ್ದಾರೆ ನಮಗೆ ಸ್ಟ್ರೈಕ್ ಕೊಟ್ಟಿದ್ದಾರೆ. ಅವ್ರು ಪ್ರಮೋಟ್ ಮಾಡೋರಿಗೆ ಹಾಗೇನೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡೋರಿಗೆ ಏನಿದೆ ಕಲರ್ ಟ್ರೇಡಿಂಗಲ್ಲಿ ಅವ್ರಿಗೆ ಮಾತ್ರ, ಅವ್ರ ಚಾನಲ್ ಮಾತ್ರ ಸೇಫ್ ಆಗಿದ್ದಾವೆ. ಹಾಗಾದರೆ ಬ್ರೋ ಯೂಟ್ಯೂಬರ್ಗೆ ಏನಾದರೂ ಕನ್ನಡ ಬರುತ್ತಾ ಯೂಟ್ಯೂಬ್ ಟೀಮ್ಗೆ ಅಂತಂದರೆ ಗೈಸ್ ಏನಿದೆ ಅವರು ಟ್ರಾನ್ಸ್ಲೇಟರ್ನ ಯೂಸ್ ಮಾಡ್ತಾರೆ. ಹಾಗೇನೆ ಗೈಸ್ ನಮ್ಮ ಕನ್ನಡ ಏನಿದೆ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡ್ತಾರೆ. ಏನಪ್ಪ ಅಂದರೆ ಆ ಥರ ಎಲ್ಲ ನೋಡೋದ್ಮೇಲೆ ವಿಡಿಯೋ ಏನಾದರೂ ಸರಿ ಅನಿಸಿಲ್ಲ ಅವ್ರಿಗೆ ಸ್ವಲ್ಪ ಡೌಟ್ ಬಂತು ಅನ್ಕೋ ಅನ್ಕೊಳ್ಳಿ, ಏನಾದರೂ ಡೌಟ್ ಬಂತು ಅನ್ಕೊಳ್ಳಿ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಟ್ಬಿಡ್ತಾರೆ. ಹಿಂದೆ ಮುಂದೆ ನೋಡ್ದೇ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ನ ಕೊಟ್ಟಾಕ್ಬಿಡ್ತಾರೆ. ಯೂಟ್ಯೂಬ್ ಕಡೆಯಿಂದ ನನಗೊಂದು ಮೇಲ್ ಬಂದಿತ್ತು ಗೈಸ್, ಇಲ್ಲಿ ನೋಡ್ಬೋದು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತ. ಏನಪ್ಪ ಅಂದರೆ ಯಾವ ವೀಡಿಯೋಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಟ್ಟಿದ್ರು ಆ ವಿಡಿಯೋದು ಏನಪ್ಪ ಅಂದರೆ ಗೈಸ್ ಇಮೇಲ್ ಕೂಡ ಮಾಡಿದ್ರು ನನಗೆ ಯೂಟ್ಯೂಬರು. ನೋಡ್ಬೋದು, ಓದ್ಕೊಳ್ಳಿ ಏನಪ್ಪ ಏನೇನು ಹಾಕಿದ್ದಾರೆ ಅಂತಂದರೆ ಗೈಸ್ ನಾಲ್ಕು ಸ್ಟ್ರೈಕ್ ಏನಾದರೂ ಬಂದಮೇಲೆ ನಿಮಗೇನಿದೆ ಏನಪ್ಪ ಅಂದರೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದಾದಮೇಲೆ ನೀವು ಒಂದು ವೀಕ್ ವೀಡಿಯೋ ಅಪ್ಲೋಡ್ ಮಾಡೋ ಹಾಗಿಲ್ಲ. ಹಾಗೇನೆ ಗೈಸ್ ಏನೂ ಅಪ್ಲೋಡ್ ಮಾಡೋ ಹಾಗಿಲ್ಲ, ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು. ಅಂದರೆ ಗೈಸ್ ಒಂದೆರಡು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದರೆ ಮಾತ್ರ. ನಮ್ಮದೇನಿದೆ ವಾರ್ನಿಂಗ್ ಸ್ಟ್ರೈಕ್ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಇನ್ನು ಮುಂದೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋಗೋಣ. ಹಾಗೇನೆ ಗೈಸ್ ಈ ಥರ ಗೈಸ್ ಈ ಟೈಮಲ್ಲಿ ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಚಾನಲ್ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಏನಿದ್ರೆ ಕಂಪ್ಲೀಟ್ ಆಗಿದ್ದಾರೆ ಅಂತ ಖುಷಿ ಪಡ್ಲೋ ಇಲ್ಲೋ, ನನ್ನ ವೀಡಿಯೋ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಿದ್ದಿದೆ ಅಂತ ದುಃಖ ಪಡ್ಲೋ, ಏನು ಮಾಡಾಗ ಏನು ಮಾಡ್ಬೇಕಂತಲೇ ಅರ್ಥ ಆಗ್ತಿಲ್ಲ ಗೈಸ್. ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ, ಅದಕ್ಕೋಸ್ಕರ ನಿಮಗೆ ಅಂತಂದರೆ ಗೈಸ್ thanks guys. ಈ ಥರ ಏನು ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಲೆವೆಲ್ ಏನಪ್ಪ ಅಂದರೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Don't worry guys, strike ಬಂದಿದೆ. ಈಗ ಏನಪ್ಪ ಅಂದರೆ ನಿಮ್ಮ ಹೆಲ್ಪ್ ಬೇಕಾಗಿರೋದಷ್ಟೇ. ನೀವೇನಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಒಂದು ಎರಡು ಮೂರು ಸರಿ ನೋಡಿಬಿಡಿ ಗೈಸ್. ಸ್ವಲ್ಪ ಕಮ್ಯುನಿಟಿಗಳನ್ನೇ ಸ್ಟ್ರೈಕ್ ಬಂದಿದೆ ಅಲ್ವಾ, ಅದರಿಂದ ವೀಡಿಯೋ ರೀಚ್ ಏನಿದೆ ಡೌನ್ ಆಗ್ಬೋದು. ಆದಷ್ಟು ಸಪೋರ್ಟ್ ಮಾಡಿ. ನೀವು ಕೂಡ ಈ ಥರ ಏನಿದೆ ತಪ್ಪು ಮಾಡೋಕೆ ಹೋಗ್ಬೇಡಿ ಗೈಸ್. ಆದರೆ ಗೈಸ್ ನನಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಹಾಗೆಯೇ copyright strike, copyright claim guys YouTube ಬಗ್ಗೆ ನನಗೆ ಎಲ್ಲ ಗೊತ್ತು ಗೈಸ್. ಏನಪ್ಪ ಅಂತಂದರೆ ನಾನು ಎರಡು ಮೂರು ವರ್ಷದಿಂದ ಏನಪ್ಪ ಅಂದರೆ ಯೂಟ್ಯೂಬ್ನಲ್ಲಿ ಇದ್ದೀನಿ. ಸ್ಕೂಲ್ ಟೈಮಿಂದನೂ ನನಗೆ ಯೂಟ್ಯೂಬರ್ ಆಗಬೇಕಂತ ಆಸೆ ಇತ್ತು ಗುರು. ಏನಪ್ಪ ಅಂತಂದರೆ ಗೈಸ್ ನಾನು ತುಂಬ ಯೂಟ್ಯೂಬಲ್ಲಿ ಏನಿದೆ ಟೈಮ್ನ ಸ್ಪೆಂಡ್ ಮಾಡಿದ್ದೀನಿ, ಟೈಮ್ ಕೊಟ್ಟಿದ್ದೀನಿ. ಯೂಟ್ಯೂಬ್ ಬಗ್ಗೆ ನನಗೆ ಎಲ್ಲ ತಿಳಿದಿದ್ರು, ರೂಲ್ಸ್ ಬಗ್ಗೆ ಕೂಡ ಗೊತ್ತಿತ್ತು ಗೈಸ್. ಆದರೆ ನನಗೆ ಗೊತ್ತಿರಲಿಲ್ಲ. ನಾನೇನಪ್ಪ ಅಂತಂದರೆ ಗೈಸ್ ಕಲರ್ ಟ್ರೇಡಿಂಗ್ನ ನಾನೇನು ಪ್ರಮೋಟ್ ಮಾಡ್ತಿಲ್ಲಲ್ವ, ಇದೇನು ಏನಪ್ಪ ಅಂತಂದರೆ ಗೈಸ್ ನಾನು ಪ್ರಮೋಟ್ ಮಾಡ್ತಿಲ್ಲಲ್ವ ಅಂತಂದು ನನಗೇನು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಇವರೇನಿದ್ದಾರೆ, ನಾವು ನಿಮ್ಮ ಸೇಫ್ಟಿಗೋಸ್ಕರ ವೀಡಿಯೋ ಮಾಡಿದರೆ ಯೂಟ್ಯೂಬರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನಿಸುತ್ತೆ ಗೈಸ್. ನೋಡೋಣ. ಹಾಗೇನೆ ಗೈಸ್ ಯೂಟ್ಯೂಬ್ ಟೀಮ್ ಏನಪ್ಪ ಅಂದರೆ ಗೈಸ್ ಯೂಟ್ಯೂಬ್ ಟೀಮ್ ಅವ್ರಿಗೆ ಮೇಲ್ ಕೂಡ ಮಾಡಿದ್ದೀನಿ. ನೋಡೋಣ ಅವರು ರೆಸ್ಪಾನ್ಸ್ ಮಾಡ್ತಾರಾ ಇಲ್ವಂತ, ಹೇಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ನ ತೆಗಿತಾರಾ ಇಲ್ವಂತ. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನಾದರೂ ನಿಮಗೆ ಬಂದರೆ ಗೈಸ್ ಆ ಒಂದು ವೀಡಿಯೋಗೆ ಬಂದರೆ ಅದನ್ನು ರಿಮೂವ್ ಮಾಡ್ಬೋದು ನೀವು. ಹೇಗಪ್ಪ ಅಂತಂದರೆ ಗೈಸ್ ಸ್ವಲ್ಪ ಕ್ವಶನ್ಸ್ನ ಕೇಳ್ತಾರೆ, ಒಂದು ಏಳು ಕ್ವಶನ್ಸ್ ಕ್ವಶನ್ಸ್ಗೆ ಏನಿದೆ ನೀವು ಆನ್ಸರ್ ಮಾಡಿದರೆ ಸಾಕು ಗೈಸ್. ನೀವೇನಿದ್ದೀರಾ ತೊಂಬತ್ತು ಆ ಡೇಸಲ್ಲಿ ಅಂತಂದರೆ ಗೈಸ್ ತೊಂಬತ್ತು ದಿವಸದಲ್ಲಿ ಏನಿದೆ, ತೊಂಬತ್ತು ದಿನಗಳಲ್ಲಿ ನಿಮ್ಮ ಕಮ್ಯುನಿಟಿ ಗೈಡ್ಲೈನ್ಸ್ ಏನಿದೆ ನಿಮ್ಮ ವಿಡಿಯೋದಿಂದ ರಿಮೂವ್ ಮಾಡ್ತಾರೆ. ನಾನೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ ಗೈಸ್ ತೊಂಬತ್ತು ದಿವಸದಲ್ಲಿ ಅಂತಂದರೆ ಗೈಸ್ ನೋಡಿದ್ರಲ್ಲ ಗೈಸ್, ನೈಂಟಿ ಡೇಸ್ ಆದಮೇಲೆ ಏನಿದ್ದಾರೆ ಅಂತಂದರೆ ಟೇಕ್ ಆ್ಯಕ್ಷನ್ ಅಂತ ಆಪ್ಷನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕ್ವಶನ್ಸ್ ಕೇಳ್ತಾರೆ. ಅದಾದಮೇಲೆ ಏನಿದೆ ನೈಂಟಿ ಡೇಸಲ್ಲಿ ಏನಿದೆ ಆ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಏನಿದೆ ನಿಮ್ಮ ವಿಡಿಯೋದಿಂದ ರಿಮೂವ್ ಆಗುತ್ತೆ. ಇಲ್ಲದೆ ಹೋದರೆ ಹಂಗೆ ಎದ್ದು ಬಿಡುತ್ತೆ ಗೈಸ್ ಕೊನೆವರೆಗೂ. ನೋಡೋಣ ರಿಮೂವ್ ಮಾಡ್ತಾರೆ ಇಲ್ವಾ ಅಂತ. ರಿಮೂವ್ ಮಾಡಿಲ್ಲ ಅಂತಂದರೆ ನಾನು ಆ ವಿಡಿಯೋನ ಡಿಲೀಟ್ ಮಾಡಾಕ್ತೀನಿ ಅಷ್ಟೇ ಗೈಸ್. ಎಲ್ಲರೂ ಏನಿದ್ರೆ ಯೂಟ್ಯೂಬರ್ ಆಗ್ಬೇಕಂತ ಬಂದ್ಬಿಡ್ತಾರೆ ಯೂಟ್ಯೂಬಲ್ಲಿ. ಮೊದಲು ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳಿ, ಅದಾದಮೇಲೆ ನೀವು ಯೂಟ್ಯೂಬರ್ ಆಗಿವಂತೆ. ಅದಕ್ಕೆ ಗೈಸ್ ಫಸ್ಟು ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳಿ. ಮೊದಲು ಎಲ್ಲ ತಿಳ್ಕೊಂಡಾದ್ಮೇಲೆ ಬೇಕಾದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸುಮ್ಮನೆ ಈ ಥರ ನೋಡಿದ್ರಲ್ಲ ಗೈಸ್, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಥವಾ ಏನಾದರೂ ರೂಲ್ಸ್ ಎಲ್ಲ ತಿಳ್ಕೊಬೇಕಾಗುತ್ತೆ ಯೂಟ್ಯೂಬ್ ಬಗ್ಗೆ. ಇಲ್ಲದೆ ಹೋದರೆ ನಿಮ್ಮ ಚಾನಲ್ ಏನಿದೆ ಡಿಲೀಟ್ ಆಗೋಗುತ್ತೆ. ಎರಡು ಮೂರು ವರ್ಷ ಕಷ್ಟಪಟ್ಟಿರ್ತೀರ ನೀವು ಗೈಸ್. ಯೂಟ್ಯೂಬರ್ ಆಗೋದು ಅಷ್ಟು ಸುಲಭ ಅಲ್ಲ, ಎಲ್ಲ ತಿಳ್ಕೊಬೇಕಾಗುತ್ತೆ ಯೂಟ್ಯೂಬ್ ಬಗ್ಗೆ ಗೈಸ್. ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಆಡಿಯನ್ಸ್ಗೆ ಏನಂತ ತಿಳಿಸ್ಕೊಡ್ತೀರಾ. ಅದಕ್ಕೆ ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳಿ, ಅದಾದಮೇಲೆ ಯೂಟ್ಯೂಬರ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಗೈಸ್. ಏನಪ್ಪ ಅಂತಂದರೆ ಅವರು ಈ ಥರ ಪ್ರಮೋಟ್ ಮಾಡ್ತಿರೋರಿಗೆ ಸ್ಟ್ರೈಕ್ ಕೊಟ್ಟಿಲ್ಲ, ನಮ್ಮಂಥವ್ರಿಗೆ ಏನಿದೆ ಸೇಫ್ಟಿಗೋಸ್ಕರ ವೀಡಿಯೋ ಮಾಡಿದ್ರೆ ನಮ್ಮಂಥವ್ರಿಗೆ ಸ್ಟ್ರೈಕ್ ಕೊಡ್ತಾವ್ರೆ. ಒಳ್ಳೇದನ್ನು ಬಯಸೋರ್ಗೆ ಏನಿದೆ ಗೈಸ್, ಒಳ್ಳೆಯವ್ರಿಗೆ ಕಾಲ ಅಲ್ಲ ಇದು. ನೋಡೋಣ, ಯೂಟ್ಯೂಬ್ ಟೀಮ್ ಅವರು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಟ್ಟಿದ್ದಾರೆ. ಇನ್ನು ಗೈಸ್ ಈಗ ಕಲರ್ ಟ್ರೇಡಿಂಗ್ ಬಗ್ಗೆ ಅಥವಾ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಿದ್ರಲ್ವ, ಜನಗಳನ್ನ ಚೂತಿಯ ಮಾಡ್ತಿದ್ರಲ್ವ, ಅವ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಿದ್ದೆ. ಏನಪ್ಪ ಅಂತಂದರೆ ಅವ್ರನ್ನ ಅಂತಂದರೆ ಅವ್ರ ರಿಯಾಲಿಟಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಿದ್ರೆ ಯೂಟ್ಯೂಬರ್ ನಮಗೆ ಏನಿದ್ರೆ ವಾಪಸ್ ಕಮ್ಯುನಿಟಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇದು ಮೇನ್ ಚಾನಲ್ ಆಗಿರೋದ್ರಿಂದ ಗೈಸ್ ಇದರಲ್ಲಿ ವೀಡಿಯೋ ಬರಲ್ಲ. ಸೆಕೆಂಡ್ ಚಾನಲ್ ಏನಿದೆ ಅಂಥವ್ರ ದೆಂಗ್ ದೇವ್ರು ಮಾಡ್ತೀನಿ, ದೇವರಾಣಿಗೆ ಅವ್ರ ನನ್ನ ಮಕ್ಕಳನ್ನ ಬಿಡಲ್ಲ. ಇನ್ನು ಮುಂದೆ ಏನಿದೆ ಗೈಸ್, ರೋಸ್ಟಿಂಗ್ ಎಕ್ಸ್ಪೋಸಿಂಗ್ ಕಂಟೆಂಟ್ ಕೂಡ ಮಾಡ್ತೀನಿ. ಅಂದರೆ ಸೆಕೆಂಡ್ ಚಾನಲ್ ಮಾಡ್ತೀನಿ, ಆ ಚಾನಲ್ ಲಿಂಕ್ ಕೂಡ ಕೊಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಇಷ್ಟನ್ನೇ ಹೇಳ್ತೀವಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.